ಲಕ್ಷ್ಮಿ, ಇಲ್ಲಿ ಬಂದು ಕೂತಿದ್ಯಾ? ನಾನು ರೂಮಲ್ಲೆಲ್ಲ ಹುಡ್ಕಾಡ್ದೆ ಗೊತ್ತಾ? ಏನಕ್ಕೆ ಇಲ್ಲಿ ಬಂದು ಕೂತಿದ್ಯಾ?
ಲಕ್ಷ್ಮಿ ಅಂತೆ ಲಕ್ಷ್ಮಿ, ಬೈಯೋವರೆಗೂ ಬೈದ್ಬಿಟ್ಟು ಇವಾಗ ಬಂದಿದ್ದಾರೆ ಮಾತಾಡ್ಸ್ಕೊಂಡು.
ಓಹೋ, ಏನೋ ನೋಡ್ತಿದ್ದಾರೆ ಮೇಡಮ್ ಅವರು. ಏನೇ ದೆವ್ವದ ಫಿಲಮ್ ಎಲ್ಲ ನೋಡ್ತೀನಿ ನೀನು? ರಾತ್ರಿ ಹೊತ್ತು ಬಂದ್ಬಿಟ್ಟು ಇಟ್ಕೊಂಬಿಟ್ರೆ ಏನು ಮಾಡ್ತೀಯಾ?
ಇಟ್ಕೊಂಡ್ಬಿಡುತ್ತೆ ಇಟ್ಕೊಂಡ್ಬಿಡುತ್ತೆ. ನೈಸ್ ಮಾಡೋದಕ್ಕೆ ಹೀಗೆಲ್ಲ ಮಾತಾಡ್ತಿದ್ದಾರೆ, ನನಗೇನು ಗೊತ್ತಾಗೋದಿಲ್ವಾ ಅಷ್ಟೂ?
ಏನಿದು, ಏನು ಮಾತಾಡ್ಸಿದ್ರು ರಿಯಾಕ್ಷನ್ನೇ ಕೊಡ್ತಿಲ್ವಲ್ಲ ಇವಳು? ಲಕ್ಷ್ಮಿ, ಚಿನ್ನ, ಮಾತಾಡ್ಸಲ್ವಾ? ಸಾರಿ ಕಣೆ, ನಾನು ಬೈದಿದ್ದಕ್ಕೆ. ಯಾವುದೋ ಟೆನ್ಷನಲ್ಲಿದ್ದೆ, ಆಫೀಸಿನ ಟೆನ್ಷನಲ್ಲಿ. ಇವಳು ಬೇರೆ ಹೀಗೆ ಮಾಡಿಬಿಟ್ಲಲ್ಲ ಶಿಲ್ಪ, ಅದಕ್ಕೂ ಅದಕ್ಕೂ ತಲೆ ಕೆಟ್ಟೋಗ್ಬಿಡ್ತು, ನಿನ್ನ ಮೇಲೆ ರೇಗಾಡ್ಬಿಟ್ಟೆ, ಸಾರಿ. ಮಾತಾಡಲ್ವಾ ನೀನು? ಇರು, ಮಾಡ್ತೀನಿ ನಿನಗೆ. ಸರಿ ಲಕ್ಷ್ಮಿ, ಇವಾಗ ಬರ್ತೀಯೋ ಇಲ್ವಾ ರೂಮಿಗೆ?
ನಾನು ಬರಲ್ಲ ಅಂದರೆ ಬರಲ್ಲ, ನಾನು ಇಲ್ಲೇ ಸೋಫಾ ಮೇಲೆ ಮಲ್ಕೋತೀನಿ, ನೀವು ಹೋಗಿ ಮಲ್ಕೋಬೋದು.
ನೋಡು, ಕೊನೆ ಸರಿ ಕರೀತಾ ಇದ್ದೀನಿ, ಆಮೇಲೆ ನೀನು ಬರ್ತೀನಿ ಅಂದರೆ ನಾನು ಸೇರಿಸ್ಕೊಡಲ್ಲ ರೂಮಿಗೆ.
ಇವ್ರಿಗೂ ಅದೇ ಬೇಕಾಗಿರೋದು, ಒಬ್ಬರೇ ಮಲ್ಕೋಬೇಕು ರೂಮಲ್ಲಿ ಅಂತ ಆಸೆ. ಹೋಗಿ ಮಲ್ಕೊಳ್ಳಿ ಬಿಡು, ನನಗೇನು ಬರಕ್ಕೆ ಆಸೆ ಇಲ್ಲ, ನೀವು ಹೋಗಿ ಮಲ್ಕೋಬೋದು.
ಸರಿನಮ್ಮ, ಆಯಿತು. ನನಗಂತೂ ತುಂಬ ನಿದ್ದೆ ಬರ್ತಿದೆ, ಆಫೀಸಲ್ಲಿ ಕೆಲಸ ಮಾಡಿ ತುಂಬ ಟಯರ್ಡ್ ಆಗಿಬಿಟ್ಟಿದೆ ನನಗೆ. ನಾನು ಹೋಗಿ ಮಲ್ಕೋತೀನಿ. ನೀನು ಬರಲ್ಲ ಅಂತ ಗೊತ್ತು. ಆಯಿತು, ನಿನ್ನಿಷ್ಟ, ಇಲ್ಲೇ ಮಲ್ಕೊಳಂಗಿದ್ರೆ ಮಲ್ಕೋ. ಸರಿ, ಬರ್ತೀನಿ.
ಬರಲಿ ಅಂತ ಏನು ಮಸ್ಕ ಹೊಡಿತಾರೋ, ನಾನು ಕರಗ್ಬಿಡ್ತೀನಾ? ಸುಮ್ಮನೆ ಬೈಸ್ಕೊಂಡು ನಾನು ಹೋದರೆ ಮತ್ತೆ ಇನ್ನೂ ಸರಿ ಬೈತಾರೆ ನನಗೆ. ನಾನು ಹೋಗಬಾರ್ದು ಈ ಸರಿ. ಅದೇನೇ ಆಗಲಿ ಇಲ್ಲೇ ಮಲ್ಕೋತೀನಿ. ಹೆದರ್ಕೊಂಡು ರೂಮಿಗೆ ಬಂದ್ಬಿಡ್ತಾಳೆ, ಇವಳಲ್ಲಿ ಮಲ್ಕೋತಾಳೆ ಇಲ್ಲಿ ಅಂತ ಅನ್ಕೊಂಡಿರ್ಬೇಕೇನೋ ಪಾಪ. ಆದರೆ ನಾನು ಹೆದರ್ಕೊಳ್ಳಲ್ಲ ಲಕ್ಷ್ಮಿ, ಧೈರ್ಯವಾಗಿರು. ದೆವ್ವದ ಫಿಲಮ್ ಬೇರೆ ನೋಡಿದ್ಯಾ, ಹೆದರ್ಕೊಂಡೆ ಅಂದ್ರೆ ರೂಮ್ ಗಿಮ್ ಹೋದ್ಯಾ ಆಮೇಲೆ. ದೆವ್ವದ ಫಿಲಮ್ ಅಂತೂ ತುಂಬ ಥ್ರಿಲ್ಲಿಂಗ್ ಆಗಿದೆ, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ನೋಡೋಣ ಮುಂದೆ ಏನಾಗುತ್ತೆ, ಇನ್ನು ಇವಾಗ ತಾನೇ ಸ್ಟಾರ್ಟ್ ಆಗಿದೆ ಫಿಲಮ್ಮು. ಅಯ್ಯಯ್ಯೋ, ಫಿಲಮಲ್ಲಿ ಡೋರ್ ಹಾಕೊಂಡಿದ್ದ ಸೌಂಡು ಇಲ್ಲೇ ನಮ್ಮನೇಲೆ ಡೋರ್ ಹಾಕೊಂಡಂಗೆ ಕೇಳಿಸ್ತಾ ಇದೆಯಲ್ಲ ನನಗೆ. ಹಾಂ ಹಾಂ ಲಕ್ಷ್ಮಿ, ಧೈರ್ಯವಾಗಿರು, ಅದೇನೇ ಆಗಲಿ ದೆವ್ವ ಬಂದು ಪಕ್ಕದಲ್ಲಿ ಕುತ್ಕೊಂಡ್ರು ನೀನು ಹೆದರ್ಕೊಂಡು ರೂಮಿಗೆ ಮಾತ್ರ ಹೋಗ್ಬಾರ್ದು. ಹಬ್ಬಬ್ಬ, ಎಂಥ ಮೂವಿ ಮಾಡಿದ್ದಾನೆ ಡೈರೆಕ್ಟರು, ತುಂಬ ಥ್ರಿಲ್ಲಿಂಗ್ ಆಗಿದೆ, ಎಷ್ಟು ಭಯ ಆಗ್ತಾ ಇದೆ. ಅಂದ್ರೂ ಧೈರ್ಯವಾಗಿ ಕೂತಿದ್ದೀನಲ್ಲ ಲಕ್ಷ್ಮಿ, ನೀನು ತುಂಬ ಗ್ರೇಟ್. ಅಯ್ಯಯ್ಯೋ, ಏನಿದು ಮನೆ ಒಳಗಡೆ ಇಷ್ಟೊಂದು ಗಾಳಿ ಬರ್ತಾ ಇದೆಯಲ್ಲ? ಒಂದು ಸ್ವಲ್ಪನೇ ಏನು ಅನ್ಸಲ್ಲ ಇವರಿಗೆ. ಅವಾಗಲೇ ಹೇಳಿದ್ದೀನಿ ಬರೋದಿಲ್ಲ ನಾನು, ನೀವು ಹೋಗಿ ಮಲ್ಕೊಳ್ಳಿ ಅಂತ. ಮತ್ತೆ ಬಂದು ಕೂತಿದ್ದಾರಲ್ಲ ಪಕ್ಕದಲ್ಲಿ, ಏನು ಹೇಳಿ?
ತಗೋ ಲಕ್ಷ್ಮಿ, ನೀರು ಕುಡಿ.
ಹಾ ಹಾ ಹಾ, ನೈಸ್ ಮಾಡಕ್ ಬಂದಿರೋದು ನೋಡು. ವಾಯ್ಸ್ ಚೇಂಜ್ ಮಾಡ್ಕೊಂಡು ಮಾತಾಡ್ಬಿಟ್ರೆ ನಾನೇನು ಹೆದರ್ಕೊಂಡ್ಬಿಡ್ತೀನಾ? ಬಂದು ರೂಮಲ್ಲಿ ಮಲ್ಕೊಳ್ಳಿ ಅಂತ ಪ್ಲಾನ್ ಇವೆಲ್ಲ. ಯಾಕೋ ಬಾಯೆಲ್ಲ ಒಣಗ್ದಂಗೆ ಆಗ್ತಿದೆ. ಹೆಂಗಿದ್ರು ನೀರು ತಂದಿದಾರಲ್ಲ, ನೀರಾದರೂ ಕುಡಿಯೋಣ, ಮಾತಾಡ್ಸೋದಂತೂ ಬೇಡ. ಇವ್ರನ್ನ ನೋಡೋದು ಬೇಡ, ಮಾತಾಡ್ಸೋದು ಬೇಡ, ನೀರು ಮಾತ್ರ ಇಸ್ಕೊಂಡು ಕುಡಿದ್ಬಿಡ್ತೀನಿ ನಾನು.
ಗುಳು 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 ಗುಳು. ಹಬ್ಬ, ತುಂಬಾ ಬಾಯಾರಿಕೆ ಆಗ್ಬಿಟ್ಟಿತ್ತು. ಇವಾಗ ಸಮಾಧಾನ ಆಯ್ತು ನನಗೆ.
ಲಕ್ಷ್ಮಿ, ನೀರ್ ಕುಡಿ. ಯಾಕಿನ್ನೂ ಕುಡ್ದೇ ಇಲ್ಲ?
ಅಯ್ಯಯ್ಯೋ, ನಾನು ನೀರು ಕುಡಿದ್ನಲ್ಲ, ನನ್ನ ಬಾಯಾರಿಕೆ ಎಲ್ಲ ಹೋಗಿದೆ. ಮತ್ತೆ ಹೇಗೆ ನೀರು ಬಂತು? ಗ್ಲಾಸು ನನ್ನ ಕೈಲೇ ಇದೆಯಲ್ಲ, ಮತ್ತೆ ಇವ್ರ ಹತ್ರ ನಾನು ಇಸ್ಕೊಳ್ಳಿಲ್ಲ, ಮತ್ತೆ ಹೇಗೆ ಬಂತಿದು? ನಾನು ಬೇರೆ ಇವ್ರನ್ನ ನೋಡಬಾರ್ದು, ಮಾತಾಡಿಸ್ಬಾರ್ದು ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಮತ್ತೆ ತಿರುಗಿ ನೋಡಿದ್ರೆ ಸರಿ ಹೋಗೋದಿಲ್ಲ. ಏನೋ ಮರ್ತಿದ್ದೀನಿ ಅನ್ಸುತ್ತೆ. ನೀರು ಕುಡ್ದಿಲ್ವೇನೋ ನಾನು. ಕುಡಿಯೋಣ. ಗುಳು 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 ಗುಳು. ಓ ಅಪ್ಪ, ಇವಾಗ ಹೊಟ್ಟೆ ತುಂಬ್ದಂಗೆ ಆಗ್ತಾ ಇದೆಯಪ್ಪ. ಎರಡೆರಡು ಸತಿ ನೀರು ಕುಡ್ದಂಗೆ ಅನಿಸ್ತಾ ಇದೆ ನನಗೆ. ಏನೋ ನನಗಂತೂ ತಲೆ ಕೆಟ್ಟೋಗಿದೆ.
ಲಕ್ಷ್ಮಿ, ನೀನ್ ನೀರೇ ಕುಡ್ದಿಲ್ಲ, ನೀರ್ ಕುಡಿ.
ಇದೇನಿದು, ನಾನು ನೀರು ಕುಡಿದ್ನಲ್ಲ, ಮತ್ತೆ ಹೇಗೆ ಬಂತು? ಅಯ್ಯಯ್ಯೋ, ಯಾಕೋ ನನಗೆ ಭಯ ಆಗ್ತಾ ಇದೆಯಲ್ಲ. ನಮ್ಮ ಯಜಮಾನ್ರೆ ನನ್ನ ಪಕ್ಕದಲ್ಲಿರೋದು ಗೊತ್ತಾಗ್ತಾ ಇಲ್ವಲ್ಲ ನನಗೆ. ಅಯ್ಯಯ್ಯೋ, ನೀರು ಇದ್ದಕ್ಕಿದ್ದಂಗೆ ಖಾಲಿ ಆಗ್ತು, ಇದ್ದಕ್ಕಿದ್ದಂಗೆ ತುಂಬ್ಕೋತಾ ಇದೆ. ಏನಾಗ್ತಾ ಇದೆ ನನಗೆ? ಅಯ್ಯೋ, ಕಾಲೆಲ್ಲ ಅದರ್ತಾ ಇದಾವಲ್ಲಪ್ಪ, ಮುಖ ಎಲ್ಲ ಬೆವರ್ತಾ ಇದೆಯಲ್ಲ. ಏನ್ ಮಾಡ್ಲಿ ನಾನು? ದೇವ್ರೇ ಆಂಜನೇಯ ಕಾಪಾಡಪ್ಪ, ನನ್ಗೆ ಏನು ಅಂತಾನೆ ಗೊತ್ತಾಗ್ತಿಲ್ಲ. ಇದೇನ್ ಮ್ಯಾಜಿಕ್ಕಾ, ಈ ಭೂತದ ಮಹಿಮೆನ ಗೊತ್ತಾಗ್ತಿಲ್ವಲ್ಲ ನನಗೆ. ಪಕ್ಕದಲ್ಲಿ ತಿರುಗಿ ನೋಡೋಕ್ಕೂ ಭಯ ಆಗ್ತಾ ಇದೆ. ನಾನು ಎಂತ ತಪ್ಪು ಮಾಡಿದೆ, ಎಂತ ದೊಡ್ಡ ಕೆಲಸ ಮಾಡಿದೆ ಲಕ್ಷ್ಮಿ ನೀನು? ಸುಮ್ಮನೆ ಕರೆದಿದ್ದ ತಕ್ಷಣ ಹೋಗೋದ್ ಬಿಟ್ಟು ರೂಮಿಗೆ ಒಬ್ಳೆ ಮಧ್ಯರಾತ್ರಿಲಿ ಈ ದೆವ್ವದ ಫಿಲಮ್ ನೋಡ್ಕೊಂಡು ಕೂತ್ಕೊಳ್ಳೋದು ಬೇಕಿತ್ತ ನಿನಗೆ? ಈ ನಿಜವಾದ ದೆವ್ವನೇ ಬಂದಿದ್ಯೋ ಏನೋ ಪಕ್ಕದಲ್ಲಿ ಗೊತ್ತಾಗ್ತಿಲ್ವಲ್ಲ. ತಿರುಗಿ ನೋಡೋಕ್ಕೂ ಮೀಟ್ರಿಲ್ಲ ನನಗೆ. ಈ ಕಿರ್ಚ್ಕೊಳ್ಳೋಣ ಅಂದ್ರೆ ವಾಯ್ಸೇ ಬರ್ತಾ ಇಲ್ಲ ನನಗೆ. ಒಳಗೊಳಗೆ ಮಾತೆಲ್ಲ ನುಂಗ್ಕೋತಾ ಇದ್ದೀನಿ ನಾನು. ದೇವ್ರೇ ಕಾಪಾಡಪ್ಪ, ಒಂದು ದಾರಿ ತೋರಿಸು ನನಗೆ. ಗ್ಲಾಸ್ ಇಟ್ಕೊಳ್ಳೋಕ್ಕೂ ನನಗೆ ಭಯ ಆಗ್ತಾ ಇದೆ. ಬಿಸಾಕ್ಬಿಡ್ಲಾ? ಹಾಂ, ಬಿಸಾಕ್ಬಿಡ್ತೀನಿ ಗ್ಲಾಸು. ದೆವ್ವ ಕೊಟ್ಟಿರೋ ಗ್ಲಾಸ್ ಇದು. ನನಗೆ ಬೇಡಪ್ಪ, ನನಗೆ ಬೇಡಪ್ಪ. ಈ ನೀರು ಕುಡ್ದಿರೋ ನನಗೆ ಏನಾಗುತ್ತೋ ಏನೋ ನನಗೆ ಗೊತ್ತಾಗ್ತಿಲ್ವಲ್ಲ. ಬೇಡ ಬೇಡ, ಈ ಗ್ಲಾಸ್ ಬೇಡ, ಫಸ್ಟ್ ಬಿಸಾಕ್ಬೇಕು. ಬಿಸಾಕ್ಬಿಟ್ಟು ಹೋಗಿ ರೂಮ್ಗೆ ಸೇರ್ಕೊಂಡ್ಬಿಡ್ತೀನಿ ನಾನು. ಹಬ್ಬ, ಸದ್ಯ ಗ್ಲಾಸ್ ಅಂತೂ ಬಿಸಾಕಿದ್ದಾಯ್ತು. ಈಗ ಫಸ್ಟ್ ಈ ದೆವ್ವದ ಕೈಯೆಲ್ಲ ತಪ್ಪಿಸ್ಕೋಬೇಕು ನಾನು. ಎದ್ದು ಹೋಗ್ಬಿಡೋಣ.
ನಿಲ್ಲು ಲಕ್ಷ್ಮಿ, ಎಲ್ಲೋಗ್ತಾ ಇದ್ಯಾ?
ಅಯ್ಯಯ್ಯೋ ಭೂತ, ಬಿಟ್ಬಿಡು ನನ್ನನ್ನ, ಬಿಟ್ಬಿಡು. ನಾನು ನನ್ನ ಗಂಡನ ಹತ್ರ ಹೋಗ್ತಾ ಇದೀನಿ, ಬಿಟ್ಬಿಡು. ನಾನೇ ನಿನಗೆ ದ್ರೋಹ ಮಾಡಿದ್ದೀನಿ, ನನ್ನನ್ನೇ ಯಾಕೆ ಇಟ್ಕೊಂಡಿದ್ಯಾ ನೀನು? ಬಿಟ್ಬಿಡು ಬಿಟ್ಬಿಡು.
ಹಾ, ಬಿಟ್ಬಿಡ್ತೀನಿ. ನಾನ್ ಕೊಟ್ಟಿರೋ ನೀರ್ನ ನನಗ್ ವಾಪಸ್ ಕೊಟ್ಬಿಡು, ನಾನ್ ನಿನ್ನ ಬಿಟ್ಬಿಡ್ತೀನಿ. ಕೊಡ್ತೀಯಾ?
ಏನು ನೀರಾ? ಕುಡ್ದಿರೋ ನೀರ್ನ ನಾನು ಹೇಗೆ ಕೊಡ್ಲಿ? ಅದ್ ಹೇಗೆ ಸಾಧ್ಯ? ಬಿಟ್ಬಿಡು ನನ್ನನ್ನ, ಬಿಟ್ಬಿಡು.
ಲಕ್ಷ್ಮಿ, ಕರೆದ್ರೆ ಬರಲ್ಲ ಅಂತ ಹೇಳ್ತೀಯಾ? ಈಗ ನೋಡು, ನೀನೇ ಹುಡ್ಕೊಂಬರಂಗೆ ಮಾಡಿದ್ದೀನಿ ನಾನು. ನೋಡಿದ್ರೆ ಫ್ರೆಂಡ್ಸ್, ನನ್ನ ಪ್ಲ್ಯಾನ್ ಹೇಗಿದೆ? ನನಗೆ ಲಕ್ಷ್ಮಿ ಅಂದರೆ ತುಂಬ ಇಷ್ಟನೇ. ಅವಳು ನೈಸ್ ಮಾಡೋಕ್ಕೆ ಟ್ರೈ ಮಾಡಿದೆ, ಆದರೆ ಅವಳು ಕರಗಲಿಲ್ವಲ್ಲ. ಏನಾದರೂ ಮಾಡಿ ಸಮಾಧಾನ ಮಾಡಬೇಕಲ್ಲ, ಅದಕ್ಕೆ ಈ ಥರ ಪ್ಲ್ಯಾನ್ ಯೂಸ್ ಮಾಡಿದೆ ಫ್ರೆಂಡ್ಸ್. ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ ನೀವು ಲಕ್ಷ್ಮಿ ಹಿಂಗೆಲ್ಲ ಗೋಳಿಕೋತಾ ಇದ್ದೀನಿ ಅಂತ. ಬನ್ನಿ, ಇವಾಗ ಏನು ಮಾಡ್ತಾಳೆ ಲಕ್ಷ್ಮಿ ಅಂತ ನೋಡೋಣ.
ಅಪ್ಪ, ಅಲ್ಲಿಂದ ಓಡ್ ಬಂದು ಸುಸ್ತಾಗೋಯ್ತು ನನಗೆ. ಅಯ್ಯೋ ಅಯ್ಯಯ್ಯೋ, ಇವ್ರು ಬೇರೆ ಡೋರ್ ಲಾಕ್ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಹೇಗಪ್ಪ ಒಳಗಡೆ ಹೋಗೋದು? ಡೋರ್ ಲಾಕ್ ಮಾಡಿಲ್ಲ ಅಂತ ಅಂದರೆ ಇವ್ರಿಗೆ ಗೊತ್ತಿಲ್ದಂಗೆ ಹೋಗಿ ಒಳಗಡೆ ಸೇರ್ಕೊಂಡ್ಬಿಡ್ಬೋದಿತ್ತು. ಡೋರ್ ಬೇರೆ ಲಾಕ್ ಮಾಡಿದ್ದಾರೆ, ದೆವ್ವ ಬೇರೆ ಹಾಲಲ್ಲಿದೆ. ಏನು ಮಾಡಲಿ ನಾನು? ಹಾಂ, ಇವಾಗ ನಾನು ಸೋಲಲ್ಲ ಅಂತ ಅನ್ಕೊಂಡು ಕೂತ್ಕೊಂಡ್ರೆ ನನ್ನ ಕತೆ ಅಷ್ಟೇ. ಏನಾದರೂ ಆಗಲಿ, ನನ್ನ ಗಂಡ ತಾನೇ, ಏನಾದರೂ ಅಂದ್ಕೊಳ್ಳಿ. ಫಸ್ಟು ಡೋರ್ನ ಲಾಕ್ ಮಾಡೋಣ. ರೀ ರೀ, ಡೋರ್ ತೆಗಿರಿ, ನಾನು ಲಕ್ಷ್ಮಿ ರೀ. ಅಯ್ಯೋ, ಇವ್ರು ತೆಗಿತಾನೆ ಇಲ್ವಲ್ಲ, ಅಷ್ಟೊಂದು ನಿದ್ದೆ ಮಾಡ್ತಾ ಇದ್ದಾರಾ? ನನಗಂತೂ ತುಂಬ ಭಯ ಆಗ್ತಾ ಇದೆ. ಇಲ್ಲ, ಏನಾದರೂ ಮಾಡಿ ಇವ್ರನ್ನ ಎದ್ದೋಳಿಸ್ಲೇಬೇಕು.
ಇಲ್ಲ, ನಾನು ಕರೆದ್ರೆ ಅಷ್ಟು ಕೇಳ್ಕೊಂಡೆ, ನಿನ್ನ ಬರಲಿಲ್ಲ ಅಲ್ವಾ? ಮಾಡ್ತೀನಿ ಇರು, ಇಷ್ಟಕ್ಕೆ ಬಿಡಲ್ಲ ಲಕ್ಷ್ಮಿ, ನಿನ್ನ ಚೆನ್ನಾಗಿ ಆಟಾಡಿಸ್ಬಿಡ್ತೀನಿ. ಇನ್ನೊಂದು ಸರಿ ನಾನು ಬರಲ್ಲ ಅಂತ ನೀನು ಹೇಳಬಾರ್ದು.
ರೀ, ನಿಮ್ಮ ತಮ್ಮಯ್ಯ, ಡೋರ್ ಓಪನ್ ಮಾಡಿ, ನಂಗೆ ತುಂಬ ಭಯ ಆಗ್ತಾ ಇದೆ. ರೀ ರೀ.
ಲಕ್ಷ್ಮಿ, ಎಲ್ಲಿದ್ಯಾ ಲಕ್ಷ್ಮಿ? ನೀರೇ ಕುಡ್ದಿಲ್ವಲ್ಲ ಲಕ್ಷ್ಮಿ ನೀನು? ತಗೋ ಲಕ್ಷ್ಮಿ, ನೀರು ಕುಡಿ. ಎಲ್ಲಿದ್ಯಾ?
ಅಯ್ಯಯ್ಯೋ, ಮುಗೀತು ನನ್ನ ಕತೆ. ಇವ್ರು ಬೇರೆ ಡೋರ್ ಓಪನ್ ಮಾಡ್ತಿಲ್ಲ, ದೆವ್ವ ಬೇರೆ ನನ್ನ ಹಿಂದನೇ ಫಾಲೋ ಮಾಡ್ಕೊಂಬರ್ತಿದೆ ಅಂತ ಅನಿಸ್ತಾ ಇದೆ. ಏನು ಮಾಡಲಿ? ರೀ ರೀ, ತೆಗಿರಿ ತೆಗಿರಿ ಡೋರು. ರೀ, ದಯವಿಟ್ಟು ತೆಗಿರಿ, ನನಗೆ ಅಳು ಬರ್ತಾ ಇದೆ, ನಿಜವಾಗ್ಲೂ ತುಂಬ ಭಯ ಆಗ್ತಾ ಇದೆ. ಇನ್ನೊಂದ್ಸರಿ ಯಾವತ್ತು ಈ ಥರ ಮಾಡೋದಿಲ್ಲ, ಬರಲ್ಲ ಅಂತ ಹೇಳೋದಿಲ್ಲ. ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ತೀನಿ ರೀ. ತೆಗಿರಿ ಡೋರ್, ತೆಗಿರಿ ಪ್ಲೀಸ್, ನಿಮ್ಮ ಕೈ ಮುಗಿತೀನಿ, ತೆಗಿರಿ ಡೋರು. ಡೋರ್ ತೆಗಿರಿ, ನಂಗೆ ತುಂಬ ಭಯ ಆಗ್ತಾ ಇದೆ.
ಅಯ್ಯೋ, ಲಕ್ಷ್ಮಿ ಅಳ್ತಾ ಇದ್ದಾಳಾ? ಅಯ್ಯೋ, ಏನಿದು? ನಾನೇನೋ ಒಂದು ಸ್ವಲ್ಪ ಎದುರುಸನ ಅಂತ ಹೋದರೆ ಅಳಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಲಲ್ಲ. ಆಮೇಲೆ ಅಮ್ಮ ಏನಾದ್ರು ಎದ್ದು ಬಂದರೆ ಈ ಥರ ಎಲ್ಲ ಮಾಡ್ತಿರೋದು ನೋಡಿದ್ರೆ ನನಗೆ ಬೈತಾರೆ. ಫಸ್ಟ್ ಹೋಗಿ ಡೋರ್ ತೆಗಿಯೋಣ, ಸಾಕು ನಾಟಕ ಮಾಡಿದ್ದು. ಈ ಡ್ರೆಸ್ಸಲ್ಲಿ ಹೋಗಿ ಡೋರ್ ತೆಗೆದ್ರೆ ಅವಳು ಕನ್ಫರ್ಮ್ ಆಗಿಬಿಡುತ್ತೆ ನಾನೇ ಅಂತ. ಫಸ್ಟು ಇದನ್ನೆಲ್ಲಾದರೂ ಎತ್ತಿಡಬೇಕು.
ರೀ, ತೆಗಿರಿ ಡೋರು. ಅಯ್ಯೋ, ನಂಗೆ ತುಂಬ ಭಯ ಆಗ್ತಾ ಇದೆ ನನಗೆ.
ಅಯ್ಯೋ ಪಾಪ ನನ್ನ ಲಕ್ಷ್ಮಿ. ಇರು ಲಕ್ಷ್ಮಿ, ತೆಗಿತೀನಿ ಇರು.
ರೀ, ರೀ ರೀ ರೀ.
ಲಕ್ಷ್ಮಿ, ಏನಾಯ್ತು ಹೇಳು, ಏನಾಯ್ತು? ಯಾಕೆ ಇಷ್ಟೊಂದು ಗಾಬರಿ ಆಗಿದ್ಯಾ? ಹೇಳು ಹೇಳು, ಏನಾಯ್ತು ಹೇಳು.
ರೀ ರೀ, ಇನ್ಮೇಲೆ ನಾನು ನಿಮ್ಮನ್ನು ಬಿಟ್ಟಿರಲ್ಲ ರೀ. ನಿಮ್ಮ ಜೊತೆಗೆ ಇರ್ತೀನಿ. ಅದೇನೇ ಆಗಲಿ, ಏನೇ ಜಗಳ ಆಗಲಿ, ನಾನಂತೂ ನಿಮ್ಮನ್ನು ಬಿಟ್ಟು ದೂರ ಇರಲ್ಲಪ್ಪ. ಇಲ್ಲ, ಆಗಲ್ಲ.
ಲಡ್ಡು ಬಂದು ಬಾಯಿಗೆ ಬಿತ್ತು. ಯಾಕೆ ಲಕ್ಷ್ಮಿ, ಏನಾಯ್ತು? ನಾನು ಹೇಳ್ದೆ ತಾನೇ ನೆನ್ನೆನೆ ಬಾ ಅಂತ, ನೀನು ಬರಲಿಲ್ಲ. ಇವಾಗ ಏನಾಯ್ತು? ಏನಕ್ಕೆ ಇಷ್ಟೊಂದು ಎದುರ್ಕೊಂಡಿದ್ಯಾ?
ರೀ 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 ರೀ, ಅದು ನಾನು ಟಿವಿ ನೋಡ್ತಾ ಇದ್ನಾ? ಹಾಂ, ಟಿವಿ ನೋಡ್ತಾ ನೋಡ್ತಾ ಹಾಗೆ ಯಾರೋ ಬಂತು ಪಕ್ಕದಲ್ಲಿ ಕುತ್ಕೊಂಡಂಗಾಯ್ತು. ನಾನು ನೀವೇನೋ ಅಂತ ಅನ್ಕೊಂಡೆ. ಆಮೇಲೆ ನನಗೆ ಒಂದು ಗ್ಲಾಸ್ ನೀರು ಕೊಟ್ರು ರೀ. ನಾನು ಅದನ್ನ ನೀರು ಕೊಟ್ರೇನೋ ಅಂತ ಕುಡ್ದೆ.
ಹಾ, ಏನೋ ನೀರು ಕುಡಿದ್ಯಾ? ಆಮೇಲೆ?
ಆಮೇಲೆ ಏನಾಯ್ತು ಗೊತ್ತಾ ರೀ? ನೀರು ಕುಡಿದ್ಮೇಲೆ ಮತ್ತೆ ನೀರು ತುಂಬ್ಕೊಂಡ್ಬಿಡ್ತು. ಮತ್ತೆ ಕುಡ್ದೆ ರೀ, ಮತ್ತೆ ತುಂಬ್ಕೊಂಡ್ಬಿಡ್ತು. ಅಯ್ಯೋ, ಇದೇನಪ್ಪ ಹೀಗಾಗ್ತಾ ಇದೆಯಲ್ಲ, ದೆವ್ವ ಗಿವ್ವ ಬಂದಿದ್ಯಾ ಅಂತ ಅಲ್ಲಿಂದ ಎಸ್ಕೇಪ್ ಆಗೋ ಟ್ರೈ ಮಾಡಿದ್ರೆ ದೆವ್ವ ನನ್ನ ಹಿಡ್ಕೊಂಡೇ ಬಿಡ್ತು ರೀ. ಲಕ್ಷ್ಮಿ ನೀರ್ ಕುಡಿ, ಲಕ್ಷ್ಮಿ ನೀರ್ ಕುಡಿ, ಲಕ್ಷ್ಮಿ ನೀರ್ ಕುಡಿ ಅಂತ ಹೇಳ್ತಿತ್ತು ರೀ. ಆ ದೆವ್ವಕ್ಕೆ ನನಗೆ ಯಾಕೆ ನೀರ್ ಕುಡಿಸ್ಬೇಕು ಅಂತ ಅನ್ನಿಸ್ತೋ ಏನೋ. ಯಾಕೆ ಹೀಗಾಗ್ತಿದೆ ರೀ? ನನಗೇನು ಗೊತ್ತಾಗ್ತಿಲ್ಲ ರೀ, ಯಾಕೆ ಹಿಂಗಾಗ್ತಾ ಇದೆ?
ಏನು ಗೊತ್ತಾ ಲಕ್ಷ್ಮಿ, ಪಕ್ಕದ ಬೀದಿಲಿ ಯಾವುದೋ ಒಂದು ಹೆಂಗಸು ಸತ್ತೋದ್ಲಂತೆ ಮೊನ್ನೆ ಸೂಸೈಡ್ ಮಾಡ್ಕೊಂಡು. ನಾನು ಅದಕ್ಕೆ ತಾನೇ ನಿನ್ನ ಕರೆದಿದ್ದು. ದೆವ್ವದ ವಿಡಿಯೋ ನೋಡ್ತಿದ್ಯಾ, ಭಯ ಪಡ್ಕೊಂಡ್ರೆ ಏನು ಮಾಡ್ತೀಯಾ ಅಂತ. ನಿನಗೆ ನಾನು ಇಂಡೈರೆಕ್ಟಾಗಿ ಈ ಥರ ಹೇಳ್ದೆ, ನೀನು ಅರ್ಥ ಮಾಡ್ಕೊಂಡಿಲ್ಲ.
ಏನು ಏನು ದೆವ್ವ ಆಗಿದ್ದಾಳಂತ ಅವಳು, ಸೂಸೈಡಾ? ಅಯ್ಯಯ್ಯೋ, ನನಗೆ ಮುಂಚೆನೆ ಹೇಳ್ಬಾರ್ದಿತ್ತ ನೀವು. ಅಯ್ಯೋ, ಈ ತರ ವಿಷಯ ಗೊತ್ತಾಗಿದ್ದಿದ್ರೆ ನಾನು ಇರ್ತಾನೆ ಇರ್ಲಿಲ್ವಲ್ಲ ಅಲ್ಲಿ.
ಹೌದು ಲಕ್ಷ್ಮಿ, ಇನ್ಮೇಲೆ ಯಾವತ್ತೂ ಹಂಗೆ ಒಬ್ಳೊಬ್ಳೆ ಇರ್ಬೇಡ ನೀನು, ಸರಿ ಇಲ್ಲ ಜಾಗ. ಆಯ್ತಾ? ಇನ್ಮೇಲೆ ನನ್ನ ಬಿಟ್ಟು ಎಲ್ಲೂ ಹೋಗ್ಬೇಡ, ಅದೇನೇ ಆಗಲಿ ರೂಮಲ್ಲೇ ಇರು.
ಸರಿ ರೀ, ಆಯ್ತು. ನಾನಂತೂ ಇನ್ಮೇಲೆ ಹೊರಗಡೆ ಮಲ್ಕೊಳ್ಳಲ್ಲಪ್ಪ, ಒಬ್ಳೆ ಕುತ್ಕೊಳ್ಳೋದು ಇಲ್ಲ ನಾನು. ಯಾರಾದ್ರೂ ಇದ್ರೆ ಮಾತ್ರ ಟಿವಿ ನೋಡ್ತೀನಿ. ನನಗೆ ದೆವ್ವ ಆದ್ರೆ ತುಂಬಾ ಭಯ ರೀ. ಸಾರಿ ರೀ, ನಾನು ಹಂಗೆ ಹೇಳೋದಕ್ಕೆ. ನಾನು ಕೋಪದಲ್ಲಿ ಹಾಗೆ ಹೇಳ್ಬಿಟ್ಟೆ ಅಷ್ಟೇನೆ, ಬೇರೆ ಏನಿಲ್ಲ. ನನಗೆ ಸುಮ್ಮನೆ ಬೈದ್ಬಿಟ್ರಲ್ಲ ನೀವು, ತುಂಬ ಬೇಜಾರಾಯ್ತು ಗೊತ್ತಾ ನನಗೆ. ಅದಕ್ಕೆ ನಾನು ಆ ಕೋಪದಲ್ಲಿ ಹಾಗೆ ಹೇಳ್ದೆ ಅಷ್ಟೇ. ನನಗೂ ನೀವಂದ್ರೆ ತುಂಬ ಇಷ್ಟ ರೀ. ಇನ್ಮೇಲೆ ನೀವು ಏನು ಹೇಳಿದ್ರು ಏನು ಬೈದ್ರು ಒಂದೇಟು ಹೊಡೆದ್ರು ಕೂಡ ನಾನಂತೂ ನಿಮ್ಮನ್ನ ಬಿಟ್ಟು ದೂರ ಹೋಗಲ್ಲ ರೀ, ಹೋಗಲ್ಲ.
ಹೋಗ್ಲಿ ಬಿಡು ಲಕ್ಷ್ಮಿ, ನಾನೇನೋ ಕೋಪದಲ್ಲಿ ಆ ರೀತಿ ಹೇಳ್ಬಿಟ್ಟೆ. ಮನೆ ಸೊಸೆ ನೀನು, ಇಷ್ಟೂ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಹೇಗೆ? ಎಷ್ಟು ಅಂತ ಟೆನ್ಷನ್ ತಡ್ಕೊಳ್ಳಿ ಹೇಳು ನಾನು? ಅದನ್ನು ಅರ್ಥ ಮಾಡ್ಕೋಬೇಕಲ್ವ ನೀನು? ನಾನೇನೋ ಒಂದು ಕೋಪದಲ್ಲಿ ಒಂದು ಮಾತು ಹೇಳ್ದೆ ಅಂತ ನೀನು ಆ ಥರ ಕೋಪ ಮಾಡ್ಕೊಂಡ್ರೆ ಏನು ಸರಿ ಹೇಳು? ಇನ್ನೂ ನನಗೆ ಬೇಜಾರಾಗಿ ತಲೆ ಕೆಟ್ಟೋಗುತ್ತೆ ಅಷ್ಟೇ ಅವಾಗ.
ಸರಿ ರೀ, ಆಯ್ತು.
ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡ್ಯಾ?
ಹಾ, ನಾನು ಪ್ಯಾಕ್ ಮಾಡಿದ್ದೀನಿ.
ಎಲ್ಲಿಗೆ ಬಟ್ಟೆ ಪ್ಯಾಕ್ ಮಾಡ್ಕೊಂಡೆ ಹೇಳು?
ಹೋಗಿಯಪ್ಪ, ಗೊತ್ತಿದ್ದು ಕೇಳ್ತಿರಲ್ಲ, ಹನಿಮೂನಿಗೆ ತಾನೇ?
ಹಬ್ಬ, ನನ್ನ ಲಕ್ಷ್ಮಿ ಮುಖದಲ್ಲಿ ನಗು ಬಂತಲ್ಲ, ನನಗಷ್ಟೇ ಸಾಕು. ಸರಿ ಬಾ ಲಕ್ಷ್ಮಿ, ಟೈಮ್ ಆಯಿತು, ಮಲ್ಕೊಳ್ಳೋಣ. ಬೆಳಗ್ಗೆ ಎದ್ದು ರೆಡಿ ಆಗಬೇಕು, ತುಂಬ ಕೆಲಸ ಇದೆ ಅಲ್ವಾ? ನಡಿ ನಡಿ.
ಹಾ ಯಜಮಾನ್ರೆ, ಏನ್ ಗೊತ್ತಾ, ನಾನು ಮುಂಚೆನೆ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಹಂಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನಾವು ರೆಡಿ ಆಗೋದಷ್ಟೇ ಕೆಲಸ, ಬೇರೆ ಏನೂ ಕೆಲಸ ಇಲ್ಲ.
ಓಹೋ, ನನ್ನ ಹೆಂಡತಿ ಇಷ್ಟೊಂದು ಜಾಣೆನಾ?
ಹೌದು ಪತಿದೇವ, ಲಕ್ಷ್ಮಿ ಅಂದ್ರೆ ಏನ್ ಅನ್ಕೊಂಡಿದ್ದೀರಾ? ಒನ್ ಅಂಡ್ ಓನ್ಲಿ ಒಂದೇ ಪೀಸ್ ಇರೋದು ಅದು ಈ ಲಕ್ಷ್ಮಿ ಮಾತ್ರನೇ. ಫ್ರೆಂಡ್ಸ್, ಈ ಲಕ್ಷ್ಮಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀವಿ. ಇಷ್ಟ ಆಗಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಮತ್ತೆ ಲೈಕು, ಶೇರು, ಕಮೆಂಟು ಮಾಡೋದನ್ನ ಮರಿಬೇಡಿ. ನಮ್ಮ ಫೇಸ್ಬುಕ್ ಅಕೌಂಟ್ ಇದೆ, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಅದು ಕೂಡ ಫಾಲೋ ಮಾಡಿ. ಮತ್ತೆ ನಮ್ಮ ಇನ್ಸ್ಟಾಗ್ರಾಮ್ ಇದೆ, ಅದು ಕೂಡ ಫಾಲೋ ಮಾಡಿ. ತಪ್ಪದೆ ನೆಕ್ಸ್ಟ್ ವಿಡಿಯೋನ ತಪ್ಪದೆ ನೋಡಿ ಫ್ರೆಂಡ್ಸ್. ನಿಮ್ಮ ನೋಟಿಫಿಕೇಶನ್ ಬರುತ್ತೆ ಅಲ್ವಾ, ಚೆಕ್ ಮಾಡೋದಂತೂ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. ನಮ್ಮ ಹನಿಮೂನ್ ಸ್ಟೋರಿ ತುಂಬ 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 ದೊಡ್ಡದಾಗಿ ಚೆನ್ನಾಗಿದೆ, ಮಿಸ್ ಮಾಡಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಎಲ್ಲರಿಗೂ ಬಾಯ್.